ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada, ನಾನು ಯಶವಂತ್. ಸೊ ಇವಾಗ ತಾನೇ Dhruva Sarja ಅಭಿನಯದ KD ಸಿನಿಮಾದ ಲಿರಿಕಲ್ ಆಡಿಯೋ ರಿಲೀಸ್ ಆಗಿದೆ, ಶಿವ ಶಿವ ಅಂತ. ಸೊ ಈ ಒಂದು ಸಾಂಗ್ ನ ಕೊರಿಯೋಗ್ರಾಫರ್ ಮೋಹನ್ ಮಾಸ್ಟರ್ ಇವತ್ತು ನನ್ನ ಜೊತೆ ಇದ್ರೆ ಮಾತಾಡ್ಸ್ತಾ ಹೋಗ್ನಿ. ಮಾಸ್ಟರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ.
ಎಸ್, ಒಂದು ಈಗ ತಾನೇ ಲಿರಿಕಲ್ ಆಡಿಯೋ ರಿಲೀಸ್ ಆಯ್ತು. ಸೊ ಎಷ್ಟರ ಮಟ್ಟಿಗೆ ಅದ್ಧೂರಿತನ ಇದೆ ಅನ್ನೋದು ಪ್ರತಿಯೊಂದು ಕೂಡ ನೋಡಿದ್ವಿ. ಇದರ ಹಿಂದೆ ನಿಮ್ಮ ಶ್ರಮ ಎದ್ದು ಕಾಣಿಸ್ತಾ ಇದೆ. ಸೊ ಎಷ್ಟು ಚಾಲೆಂಜಿಂಗ್ ಆಗಿತ್ತು, ಹೆಂಗೆ ಅಂತ ಇದು?
ತುಂಬಾ ಚಾಲೆಂಜಿಂಗ್ ಆಗಿತ್ತು ಸರ್. ಇದಕ್ಕೆ ಫಸ್ಟ್ thanks to ನಮ್ಮ Prem ಸರ್ಗೆ ಸರ್. ಯಾಕೆಂದರೆ ನನ್ನ ನಂಬಿ ಇದೊಂದು ದೊಡ್ಡ ಸಾಂಗ್ ಕೊಟ್ಟಿದ್ದಾರೆ. ಇದಕ್ಕೆ ಮುಂಚೆ ಏಕಲವ್ಯದಲ್ಲಿ 2 ಸಾಂಗ್ ಮಾಡಿದ್ದೆ, ಅದು 2 ಹಿಟ್ಟಾಗಿತ್ತು. ನನ್ನ ನಂಬಿ ಇದೊಂದು ಸಾಂಗ್ ಕೊಟ್ಟರು, ತುಂಬಾ ಖುಷಿ ಇದೆ ಸರ್. ಮತ್ತು Prem ಸರ್ ಜೊತೆ ವರ್ಕ್ ಮಾಡಬೇಕು ಅಂದರೆ ಬರೀ ಡಾನ್ಸ್ ಇರಬಾರ್ದು, ಕತೆ ಕಂಟೆಂಟ್ ಜೊತೆನೇ ವರ್ಕ್ ಮಾಡಬೇಕು. ಅದೊಂದು ಸ್ಪೆಷಲ್ಲು. ನಾನು ಅದರಿಂದ ಅದು ಕಲ್ತಿದ್ದೀನಿ. ಮತ್ತು ಇದು ಮಾಡಬೇಕು ಅಂದರೆ ಫಸ್ಟ್ ಟೈಮ್ ನಮ್ಮ ಕರ್ನಾಟಕದಲ್ಲಿ ನನಗೆ ಅನಿಸಿರೋದ್ರಲ್ಲಿ ಒಂದು 6 ಡೇಸ್ ಮಾಡಿದ್ವಿ. 1000 ಮೇಲ್ಗಡೆ ಡಾನ್ಸರ್ಸು ಮತ್ತು ಜೂನಿಯರ್ಸು ಎಲ್ಲನೂ, ಮತ್ತು ಒಂದು 6 ಕಾನ್ಸೆಪ್ಟ್ ಥರದಲ್ಲಿ ಒಂದು ಪ್ಲ್ಯಾನ್ ಮಾಡಿರೋದು. ತುಂಬಾ ಜೋರಾಗಿ ಮೂಡಿ ಬಂದಿದೆ ಸರ್. ಎಲ್ಲರೂ ಹ್ಯಾಪಿ. ಇನ್ನು ಇದು 2 ಜಲಕ್ಕಷ್ಟೇ. ವಿಡಿಯೋ ತುಂಬಾ ಚೆನ್ನಾಗಿ ಬಂದಿದೆ. ಮತ್ತು ಧ್ರುವ ಸರ್ ಅವರ ಎನರ್ಜಿ ಇರಬಹುದು, ಗ್ರೀಷ್ಮ ಅವ್ರ ಎನರ್ಜಿ ತುಂಬಾ ಬೇರೆ ಥರನೇ ಇದೆ ಸರ್.
ಸೊ ಈಗ ನೀವು ಹಿಂದೆ ನಿಮ್ಮ ಜರ್ನಿ ನೋಡೋದಾದ್ರೆ ಈಗ ಕೊರಿಯೋಗ್ರಾಫರ್ ಆಗಿದ್ರೆ ಈ ಹಿಂದೆ ಬ್ಯಾಕ್ ಡ್ಯಾನ್ಸರ್ಸ್ ಆಗಿ ಎಲ್ಲ ಕೆಲಸ ಮಾಡ್ತಾ ಇದ್ರಿ. ಸೊ ಹೋಗ್ತಾ ಹೋಗ್ತಾ ನಿಮ್ಮ ಗ್ರಾಫ್ ಹೆಚ್ಚಾಗ್ತಾ ಇದೆ. ಆಮೇಲೆ ದೊಡ್ಡ ದೊಡ್ಡ ಒಂದು ಪ್ರೊಡಕ್ಷನ್ ಕಂಪ್ನಿಯವರು ಈಗ ಒಂದಷ್ಟು ಇನ್ವೆಸ್ಟ್ ಮಾಡಿ ನಿಮ್ಮ ಮೇಲೆ ಒಂದು ನಂಬಿಕೆ ಇಟ್ಟು ಒಂದಷ್ಟು ಇನ್ವೆಸ್ಟ್ ಮಾಡಿರ್ತಾರೆ. ಒಂದಷ್ಟು ದಿನಗಳ ಕಾಲ 1000 ಜನ ಅಂತ ಹೇಳಿದ್ರೆ ಅವ್ರನ್ನೆಲ್ಲ ಹ್ಯಾಂಡಲ್ ಮಾಡಬೇಕು. ಆಮೇಲೆ ಒಬ್ಬ ಸ್ಟಾರ್ ನಟನನ್ನು ಕೂಡ ಕುಣಿಸ್ಬೇಕು ಅಂತ ಅಂದಾಗ ಆ ಒಂದು ಜವಾಬ್ದಾರಿ ಎಷ್ಟು ಮಟ್ಟಿಗೆ ಇದೆ ಅಂತ?
ಸರ್ ತುಂಬಾ ಇರುತ್ತೆ. ಈಗ ಸಮುದ್ರದಲ್ಲಿ ಬಿದ್ಮೇಲೆ 10 ಅಡಿ ಆದರೂ ಈಜಬೇಕು, 100 ಅಡಿ ಆದರೂ ಈಜಬೇಕು. ನಾವು ಅದನ್ನು, ಯಾಕೆಂದರೆ ನಾನು ನಮ್ಮ ಮಾಸ್ಟರ್ ಹರ್ಷ ಜೊತೆಯಿಂದ ವರ್ಕ್ ಮಾಡ್ಕೊಂಬಂದಾಗಿಂದ ಯಾರ್ಯಾರ್ದು ಪಲ್ಸ್ ಏನೇನು ಅಂತ ತಿಳ್ಕೊಂಡೇ ವರ್ಕ್ ಮಾಡ್ಕೊಂಬಂದಿರ್ತೀವಿ. ಇದಕ್ಕೆ ಯಾವ ಥರ ಬೇಕು ಅನ್ನೋದನ್ನು ಗ್ರಾಫ್ ರೆಡಿ ಮಾಡ್ಕೊತೀವಿ, ಹಿಂಗೆ ಹಿಂಗೆ ಅಂತ. ಅಸಿಸ್ಟೆಂಟ್ಸ್ ಇಲ್ಲಿ ಟೀಮ್ ವರ್ಕ್ ತುಂಬಾ ಮುಖ್ಯ ಆಗುತ್ತೆ. ನಮ್ಮ Prem ಸರ್ ಟೀಮ್ ಅವ್ರು ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದ್ರು. ಯಾರೋ ಡೈರೆಕ್ಷನ್ ಟೀಮ್ ಅವರು ಪ್ರತಿಯೊಂದಕ್ಕೂ ಕಾಸ್ಟ್ಯೂಮರ್ ಆಗಿರ್ಬೋದು, ಸೆಟ್ಟವ್ರು ಇರ್ಬೋದು, ಪ್ರತಿಯೊಬ್ಬರು ಎಡಿಟರ್ ಇರ್ಬೋದು, ಎಲ್ಲರೂ ನಮ್ಮ ಜೊತೆ ನಮಗೆ ಆ ಒಂದು ಅಲ್ಲಿ ಹೋಗೋಕೆ ಮುಂಚೆ ಒಂದು ತಯಾರಿ ಅಂತ ನಾವು ಮಾಡ್ಕೊಂಬಿಡ್ತೀವಿ. ನಮ್ಮ ಆನ್ಲೈನ್ ಎಡಿಟರ್ ಪುನೀತ್ ಅವರು ಇದ್ದಾರೆ, ಅವ್ರದ್ದೆಲ್ಲ ಒಂದು ರಫ್ ಕಟ್ ಅಂತ ಮಾಡಿ ತೋರಿಸಿ, ಓ ಈ ಥರ ಇರುತ್ತೆ ಅನ್ನೋ ಒಂದು ಗೆಸ್ ಮೇಲೇ ಮಾಡ್ಕೊತಾ ಹೋಗ್ತೀವಿ ಯಾವಾಗಲೂ. ಅದನ್ನು ಮಾಡ್ಕೊಂಡ್ರೆ ಲೈಫ್ ಮೂವ್ ಆಗ್ತಾ ಇರುತ್ತೆ.
ಆಮೇಲೆ ಒಂದು ಸೂಪರ್ ಡೂಪರ್ ಹಿಟ್ ಸಾಂಗ್ ಅಂತ ಕೊಟ್ಟ ಮೇಲೆ ನಿಮ್ಮ ಮೇಲೆ ಕೂಡ ಜವಾಬ್ದಾರಿ ಹೆಚ್ಚಾಗುತ್ತೆ. ಸೊ ನೆಕ್ಸ್ಟ್ ಹೀರೋಗೆ ಇವರೇ ಬೇಕು ಅಂತ ಅಂದಾಗ ಸೊ ಓಕೆ, ಆ ಹೀರೋನ ನಾನು ಹೆಂಗೆ ತೋರಿಸ್ಬೇಕು, ಯಾವ ರೀತಿಯಾಗಿ ಪ್ರೊಜೆಕ್ಟ್ ಮಾಡಬೇಕು. ಸೊ ಒಂದು ಸೂಪರ್ ಡೂಪರ್ ಹಿಟ್ ಆದ್ಮೇಲೆ ನಿಮ್ಮ ಮೇಲೂ ಕೂಡ ಅಷ್ಟೇ ಒಂದು ನಂಬಿಕೆ ಇಟ್ಟಿರ್ತಾರೆ ಡೈರೆಕ್ಟರ್ಸ್ಗಳು, ಟೆಕ್ನಿಷಿಯನ್ಸ್ಗಳು. ಸೊ ಅದನ್ನ ಹೆಂಗೆ ಮ್ಯಾನೇಜ್ ಮಾಡೋಕ್ಕಾಗತ್ತೆ? ಆಮೇಲೆ ಹೆಂಗೆ ಎಲ್ಲವೂ ಕೂಡ ಸೂಪರ್ ಡೂಪರ್ ಹಿಟ್ ಆಗುತ್ತಾ ಇಲ್ಲ ನಿಮಗೆ ಅದೆಷ್ಟು ಚಾಲೆಂಜ್ ಅನ್ಸುತ್ತೆ ಒಬ್ಬನ ಡ್ಯಾನ್ಸ್ ಮಾಡ್ಸೋದು?
ಸರ್, ನಾವು ಹಾಡು ಕೇಳಿದ ತಕ್ಷಣ ಇದು ಸೂಪರ್ ಹಿಟ್ ಆಗುತ್ತೆ ಅಂತ ನಮ್ಗೆ ಎಸಿತ್ತು. ಯಾಕೆಂದರೆ ಸರ್, ಈ ಹಾಡಲ್ಲಿ ನಾವು ಏನು ಮಾಡಿರೋದಕ್ಕಿಂತ Prem ಸರ್ ಅವ್ರ ಕಾನ್ಸೆಪ್ಟ್ ಇರ್ಬೋದು, KVN sir ಅವ್ರ ಸಪೋರ್ಟ್ ಇರ್ಬೋದು, ತುಂಬಾ ಮುಖ್ಯ ಆಗುತ್ತೆ ಸರ್. ನಾವು ನಾ ಹೇಳಿದ್ನಲ್ಲ, ಫಸ್ಟ್ ಟೈಮ್ ಕನ್ನಡದಲ್ಲಿ ಇಷ್ಟು ಜನ ಹಾಕಿರೋದು, ಆ ಸಪೋರ್ಟಿಂದನೇ ಏನಿದ್ರೂ ಆಗುತ್ತೆ ಸರ್. ಈಗ ನಾನು ಸಲಾಮ್ ರಾಕಿ ಬೈಯು ಮಾಡಿದ್ದೆ, ಒಂದೊಂದಕ್ಕೂ ಒಂದೊಂದು ಥರ ಇರುತ್ತೆ. ಆ ಕಾನ್ಸೆಪ್ಟ್ ತಕ್ಕಂಗೆ ನಾನು ಮಾಡ್ಕೊತ ಬಂದೀನಿ.
ಅದು ಬೇರೆ ಲೆವೆಲಲ್ಲಿ ಇರುತ್ತೆ ಸರ್. ಇದು ಈ ಸಾಂಗ್ ನನಗೆ ಒಂದು ಮೈಲಿಗಲ್ಲು ಸರ್. ಇಷ್ಟು ಜನ ಹಾಕಿಂಗ್ ಮಾಡಿರೋದು ನಂಗೊಂದು, ಯಾಕೆಂದರೆ ನೆಕ್ಸ್ಟ್ ಹೋಗೋರಿಗೆ ಈಗ ಬೇರೆ ಭಾಷೆಯಲ್ಲಿ ಅಷ್ಟೇ ಅಷ್ಟು ಜನ ಇರ್ತಾರೆ ಅಂತ, ನಮ್ಮ ಕರ್ನಾಟಕದಲ್ಲಿ ಇದೀವಿ ಅಂತ ನಾವು ತೋರ್ಸೋದಕ್ಕೆ ಇದೊಂದು ಮೈಲಿಗಲ್ಲಾಗಿದೆ ಸರ್.
ಓಕೆ, ಕಾನ್ಸೆಪ್ಟ್ ಅಂತ ಹೇಳಿದ್ರಿ, ಕಾನ್ಸೆಪ್ಟ್ ಜೊತೆಗೆ ಹೀರೋನು ಕೂಡ ಮೈಂಡಲ್ಲಿ ಇರಬೇಕಾಗತ್ತೆ. ಸೊ ಅವರ ಫ್ಯಾನ್ಸ್ಗಳಿಗೆ ಯಾವ ರೀತಿಯ ಎಲ್ಲಿ ವಿಜುವಲ್ ಹೊಡಿಬೇಕು ಏನು, ಸೊ ಅವ್ರಿಗೆ ಕಂಪೋಸ್ ಮಾಡಬೇಕು, ಅವರ ವಾಕಿಂಗ್ ಸ್ಟೈಲ್ ಆಗಿರ್ಬೋದು, ಇದನ್ನೆಲ್ಲ ಎಷ್ಟು ನೋಟಿಸ್ ಮಾಡ್ತೀರಾ ನೀವು? ಆಮೇಲೆ ಇದಕ್ಕೆಲ್ಲ ಎಷ್ಟು ಪ್ರಿಪ್ರೇಷನ್ಸ್ ಬೇಕಾಗುತ್ತೆ ಅಂತ?
ಸರ್, ಅದು ತುಂಬಾನೇ ಮುಖ್ಯ ಇರುತ್ತೆ. ಒಂದು ಮ್ಯಾನ್ರಿಸಮ್ ಅಂತ ಇರುತ್ತೆ. ನಾವು ಮೂವಿಲಿ ಸರ್ನ ಕೇಳ್ಕೊಂಡಾಗ ಏನೇನು ಇರುತ್ತೆ ಅಂತ ತಿಳ್ಕೊಂಡು ಒಂದು ಮ್ಯಾನ್ರಿಸಮ್ ಇರುತ್ತೆ. ಈ ಹವಾಯಿ ಚಪ್ಪಲಿ ಹಾಕೊಂಡಿರೋದು, ಅದೆಲ್ಲ ನಾವು ನೋಡ್ಕೊಂಡು ಒಂದು ಟವಲ್ ಇಟ್ಕೊಂಡು ಮಾಡೋದು, ಅದರದ್ದೇ ಆದ ಕಾನ್ಸೆಪ್ಟ್ನ ನಾವು ರೆಡಿ ಮಾಡ್ಕೊತೀನಿ. ಇದರಲ್ಲಿನೇ ಮಾಡ್ಕೊಳ್ತಾ ಹೋಗ್ತೀವಿ ಸರ್. ಏನು ಅಂದರೆ ಈ ಮ್ಯಾನ್ರಿಸಮ್ ಅನ್ನೋದು ತುಂಬ ಮುಖ್ಯ. ನಮ್ಮ ಧ್ರುವ ಸರ್ಗೆ ನನ್ಗೆ ಗೊತ್ತಿರುತ್ತೆ, ನಾವು ಅದ್ದೂರಿಂದನೂ ಜೊತೆಗೆ ವರ್ಕ್ ಮಾಡ್ತಿರೋದ್ರಿಂದ ಅವ್ರ ಪಲ್ಸ್ ನನಗೆ ಗೊತ್ತು. ನಾವು ಇದು ಮಾಡ್ರೆ ಯಾವ್ದು ತೊಗೊತಾರೆ, ಯಾವ್ದು ಮಾಡ್ತಾರೆ ಅಂತ. ಇದರಲ್ಲಿ ಈಗ ನೋಡಿದ್ರಿ ಟೌನಲ್ಲಿ ಮುಂದೆ ಮಾಡ್ತಾ ಇರೋದು, ಅದು ಬರೀ ಕಾರಲ್ಲಿತ್ತು, ಮೂವ್ ಮಾಡೋಣ ಅಂತ ಅನಿಸ್ತು, ಮೂವ್ ಮಾಡಿಸಿದ್ರು ಸರ್. ಹಂಗೆ ಪ್ರತಿಯೊಂದನ್ನು ಅಲ್ಲಿ ಹೋಗಿ ನಾವೇನೇ ಮಾಡ್ಕೊಂಡೋದ್ರು ಇಲ್ಲಿ ಸ್ಕೆಲಿಟನ್, ಅಲ್ಲಿ ಹೋದ್ಮೇಲೆ ಕಥೆನೇ ಬೇರೆ ಇರುತ್ತೆ.
ಓಕೆ ಓಕೆ ಸೊ ಈಗ ನಿಮ್ಮ ಒಂದು ಗ್ರಾಫ್ ಯಾವ ರೀತಿ ಈಗ ಆಗ್ತಾ ಇದೆ, ಈಗ ನಾವು ಗಮನಿಸ್ಕೊಂಡ್ ಬರ್ತಾ ಇದೀವಿ, ಬರೀ ಸೂಪರ್ ಡೂಪರ್ ಹಿಟ್ ಸಾಂಗ್ಗಳನ್ನೇ ಕೊಡ್ತಾ ಇದ್ದೀರಾ. ಸೊ ಒಂದಷ್ಟು ಜನಗಳನ್ನ ಹ್ಯಾಂಡಲ್ ಮಾಡಬೇಕು ಅನ್ನೋದು ಕೂಡ ಒಂದಿರುತ್ತೆ. ಆಮೇಲೆ ಆ ಒಂದು ಟೈಮಲ್ಲಿ ಈ ಒಂದು 6 ದಿವಸ ನಡೆದಿರುತ್ತೆ ಈ ಒಂದು ಸಾಂಗ್ ಶೂಟಿಂಗ್, ಇದರಲ್ಲಿ ಒಂದು ಮರೆಯಲಾಗದ ಒಂದು ಘಟನೆ ಏನಾದರೂ ಇತ್ತು ಅಂತ ಅಂದ್ರೆ?
ಸರ್, ನಾನು thanks to ನಮ್ಮ ಡ್ಯಾನ್ಸರ್ ಸರ್. ಪ್ರತಿಯೊಬ್ಬರಿಗೂ ಪಾಪ ಬಿಸಿಲಲ್ಲಿದ್ದು ಅದೆಲ್ಲ ಇದ್ದು ವರ್ಕ್ ಮಾಡ್ಕೊಡ್ತಾರೆ. ಜೂನಿಯರ್ಸ್ ಕೂಡ ಅಷ್ಟೇ, ಯಾವುದನ್ನು ಆ ಟೈಮಿಗೆ ತೆಗಿಲೇಬೇಕು. ಮತ್ತು ವಿಲಿಯಂ ಸರ್ ಅಷ್ಟೇ ತುಂಬ ಚೆನ್ನಾಗಿ ವರ್ಕ್ ಮಾಡಿಕೊಟ್ರು. ಮರೆಯಲಾದ ಘಟನೆ ಅಂದರೆ ನನಗೆ ಇಷ್ಟು ಜನ ಹಾಕಿರೋದೇ ಒಂದು ದೊಡ್ಡ ಹಬ್ಬ ಸರ್. ಏನಂದರೆ ಈ ಶಿವ ಶಿವ ಅನ್ನೋದ್ರೆ ಶಿವರಾತ್ರಿ ಇದ್ದಂಗೆ 3 ಜನ ತ್ರಿಶೂಲದಲ್ಲಿ ಇದ್ರು. ಇದ್ರ ಥರ Prem sir, KVN sir, Dhruva sir ಅವ್ರು ನನಗೆ ತುಂಬಾ ಸಪೋರ್ಟಿವ್ ಆಗಿದ್ರು ಸರ್.
ಓಕೆ
ಆದ್ದರಿಂದ ಇದೊಂದು ಚೆನ್ನಾಗಿ ಮೂಡಿ ಬಂದಿದೆ.
ಓಕೆ ಸೊ ಇವಾಗ ಯಾರೇ ಬರ್ತಾ ಇದ್ರು ಚಿತ್ರರಂಗಕ್ಕೆ ಒಂದು ಇಂಟ್ರೊಡಕ್ಷನ್ ಸಾಂಗ್ ಅಂತಂದ್ರೆ ಅಲ್ಲಿ ಮೋಹನ್ ಅವ್ರು ಬೇಕೇ ಬೇಕು ಅಂತ ಹೇಳ್ತಾರೆ. ಸೊ ಇಂಥ ಸ್ಟಾರ್ಗೆ ನಾನು ಇನ್ನ ಕೊರಿಯೋಗ್ರಾಫ್ ಮಾಡಿಲ್ಲ, ಅವ್ರಿಗೆ ಮಾಡ್ಬೇಕು ಅಂತ ಅಂದ್ರೆ ಯಾರಿಲ್ಲ?
ಸರ್, ನಾನು ಇದುವರೆಗೂ ಸುದೀಪ್ ಸರ್ ಒಬ್ರಿಗೆ ಮಾಡಿಲ್ಲ ಸರ್. ದರ್ಶನ್ ಸರ್ ಮಾಡಿದ್ದೀನಿ, ಅಪ್ಪು ಸರ್ ಮಾಡಿದ್ದೀನಿ, ರಾಜ್ಕುಮಾರ್ ಸರ್ ಒಬ್ರಿಗೆ ಬಿಟ್ಟು ಹೇಳ್ಕೊಟ್ಟಿರಲ್ಲ, ಅದೇ ವಿಷ್ಣುವರ್ಧನ್ ಸರ್ಗೂ ಒಂದು ಶೋ ಅಲ್ಲಿ ಹೇಳ್ಕೊಟ್ಟಿದ್ದೀನಿ. ಅಂಬರೀಷ್ ಸರ್ಗೆಲ್ಲ ನಾವು ಇವತ್ತವರೆಗೂ ನಮ್ಮ ಡಿಪಿಲೆಲ್ಲ ಅಂಬರೀಷ್ ಸರ್ಗೆ ಪ್ರತಿಯೊಬ್ಬರಿಗೂ ಡ್ಯಾನ್ಸ್ ಮಾಡ್ಸಿದ್ವಿ ಸರ್ ಎಲ್ಲದಕ್ಕೂ. ಅದು ಸುದೀಪ್ ಸರ್ಗೆ ಇಂಡಿಪೆಂಡೆಂಟ್ ಆಗಿ ರಂಗ SLC to ಹೆಬ್ಬುಲಿವರೆಗೂ ಜೊತೆನೇ ಇದ್ವಿ. ಇಂಡಿಪೆಂಡೆಂಟ್ ಆಗಿ ಮಾಡಿಲ್ಲ ಅಷ್ಟೇ. ನಾನು ಇಂಡಿಪೆಂಡೆಂಟ್ ಆಗಿ ಸುದೀಪ್ ಸರ್ ಒಬ್ರಿಗೆ ಮಾಡಿಲ್ಲ, ದರ್ಶನ್ ಸರ್ ಎಲ್ಲರಿಗೂ ಮಾಡಿದ್ದೀನಿ.
ಸೊ ಅವರಿಗೋಸ್ಕರ ಕಾಯ್ತಾ ಇದ್ರ, ಅವ್ರು ಒಂದೇ ಸರಿ ಇನ್ವಿಟೇಷನ್ ಕೊಟ್ಬಿಟ್ರೆ ಆ ಒಂದು ಎಕ್ಸೈಟ್ಮೆಂಟ್ ಹೆಂಗಿರುತ್ತೆ ನಿಮ್ಗೆ?
ಖಂಡಿತ ಸರ್, ಅವ್ರ ಜೊತೆ ವರ್ಕ್ ಮಾಡೋದು ತುಂಬಾ ಇಷ್ಟ. ಯಾಕೆಂದರೆ ಅವ್ರಿಗೆ ಹಿಂದೆ ಮುಂದೆ ಎಲ್ಲ ಕೇಳ್ತಿದ್ದೆ. ಯಾಕೆಂದ್ರೆ ನಾನು ಅಸಿಸ್ಟೆಂಟ್ ವರ್ಕ್ ಮಾಡ್ತಾ ಇದ್ದಿಂದ ರಂಗ SLC ಜೊತೆನೇ ಇದ್ವಿ. ಅವ್ರ ಜೊತೆ ಮಾಡೋದು, ಅವ್ರ ಆಟಿಟ್ಯೂಡು, ಸ್ಟೈಲು ಎಲ್ಲ ನಂಗೆ ತುಂಬಾ ಇಷ್ಟ. ಅವ್ರ ಜೊತೆ ಒಂದು ವರ್ಕ್ ಮಾಡಬೇಕು, ಅದೊಂದು ಆಸೆ ಇದೆ sir.
Yes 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 super, thank you so much. And ಇನ್ನೊಂದಷ್ಟು ನಿಮ್ಮ ಕಡೆಯಿಂದ ಒಂದಷ್ಟು ಡ್ಯಾನ್ಸ್ಗಳನ್ನ ವೆಯ್ಟ್ ಮಾಡ್ತೇವೆ. Thank you, ಹೀಗೆ ಎಂಟರ್ಟೈನ್ ಮಾಡ್ತೇವೆ.
Thank you, thank you very much.